ಅರಳುವ ಮುನ್ನವೇ ಬಾಡಿದ ಹೂವೇ, ಓ ನನ್ನ ಮುದ್ದು ಮಗನೇ, ಅಯ್ಯೋ ನನ್ನ ರಜನಿಕಾಂತ. ಅರಳುವ ಮುನ್ನವೇ ಬಾಡಿದ ಹೂವೇ, ಓ ನನ್ನ ಮುದ್ದು ಮಗನೇ, ಅಯ್ಯೋ ನನ್ನ ರಜನಿಕಾಂತ. ಆಸೆಯಿಂದ ನಿನ್ನ ಅಡೆದು ಸಾಕಿದವರು ಅಳುತ್ತಾ ಕುಂತವ್ರೆ ಮನೆ ಬಾಗಿಲಲ್ಲಿ. ಆಸೆಯಿಂದ ನಿನ್ನ ಅಡೆದು ಸಾಕಿದವಳು ಅಳುತ್ತಾ ಕುಂತವಳೆ ನಮ್ಮ ಬಾಗಿಲಲ್ಲಿ. ಎತ್ತಲಿಂದ ಬರುವನು ನನ್ನ ಮಗ ಎಂದು ಎತ್ತವಳು ಕಾದವಳಲ್ಲೋ, ನಿನ್ನ ಎತ್ತವಳು ಕಾದವಳಲ್ಲೋ. ಅರಳುವ ಮುನ್ನ ಬಾಡಿದ ಹೂವೇ, ಅಯ್ಯೋ ಕಂದ ರಜನಿಕಾಂತ. ಅಪ್ಪ ಅವ್ವನ ಸಾಕುವ ಸಮಯದಿ ಸಾವು ನಿನ್ನ ಕಂದ ಕರೆದುಕೊಂಡಿತೇನೋ ರಜನಿ ಕಂದ. ಅಪ್ಪ ಅವ್ವನ ಸಾಕುವ ಸಮಯದಿ ಹಾಳಾದ ಮರಣ ನಿನ್ನ ಕರೆದುಕೊಂಡಿತೆ. ಮರೆಯಾದೆಯಲ್ಲೋ ಮಾಣಿಕ್ಯವೇ, ಜಗವ ನೀನು ತೊರೆದು. ಅರಳುವ ಮುನ್ನವೇ ಬಾಡಿದ ಹೂವೇ, ಮರೆಯಾಲಿ ಎಂಗೋ ರಜನೀಕಾಂತ. ನೂರಾರು ಕನಸು ನಿನ್ನ ಮೇಲೆ ಇಟ್ಟು ಸಾಕಿದಾರು ಕಂದ ಚಂದದಿಂದ ನಿನ್ನ. ನೂರಾರು ಆಸೆಯ ಎದೆ ತುಂಬ ಹೊತ್ತು ಸಾಕಿದಾರು ರಜನಿ ಅಂದು ನಿನ್ನ. ಸತ್ತು ನೀ ಮಲಗಿದೆ ಅಯ್ಯೋ ಕಂದ, ಸತ್ತು ನೀ ಮಲಗಿದೆ ಅಯ್ಯೋ ಕಂದ. ಆಕಾಶವೇ ಕಳಚಿ ಬಿದ್ದೆ, ಈ ಭೂಮಿಯೇ ಬಿರಿದು ಹೋಯ್ತೆ. ಅರಳುವ ಮುನ್ನವೇ ಬಾಡಿದ ಹೂವೇ, ಅರಳುವ ಮುನ್ನವೇ ಬಾಡಿದ ಹೂವೇ, ಮರೆಯಾಲಿ ಹೆಂಗೆ ಕಂದ ರಜನೀಕಾಂತ ನಿನ್ನ. ಮರೆಯಾಲಿ ಹೆಂಗೆ ಮಗನೇ ರಜನೀಕಾಂತ ನಿನ್ನ. ಪಿತೃಶೋಕಂ ತ್ರೈಮಾಸಂ ಮಾತೃಶೋಕಂ ಷಣ್ಮಾಸಂ ಭಾತೃಶೋಕಂ ಸಂವತ್ಸರೇಣೆ ಪುತ್ರಶೋಕಂ ನಿರಂತರಂ. ತಂದೆ ಸತ್ತ ದುಃಖ ಮೂರು ತಿಂಗಳು ಬಾಧಿಸುತ್ತೆ, ತಾಯಿ ಸತ್ತ ದುಃಖ ಆರು ತಿಂಗಳು ನೋವು ಕೊಡುತ್ತೆ, ಅಣ್ಣನೋ ತಮ್ಮನ್ನೋ ಕಳ್ಕೊಂಡ್ರೆ ಒಂದು ವರ್ಷ ನೋವು ತಿನ್ಬೇಕಾಗತ್ತೆ. ಆದರೆ ಮಗನ ಕಳ್ಕೊಂಡ್ ದುಃಖ ಸಾಯೋ ತನಕ ಕಾಡ್ತದೆ. ಪುತ್ರ ಶೋಕಂ ನಿರಂತರಂ ಅಂತ. ಅದಕ್ಕೆ ಏನು ಮಾಡೋದು?
ಕಷ್ಟ ಮನ್ಸಿಗೆ ಬರದೆ ಮರಕ್ ಬಂದದಪ್ಪ ಅಂತಾರೆ ದೊಡ್ಡವರು. ಈ ನೋವುಗಳೆಲ್ಲ ತಿಂದ್ರೆ ಮನ್ಸಿನ ಜನ್ಮ. ಕಷ್ಟವೇ ಬೇಡ ನನಗೆ ಅನ್ನೋ ಯೋಗ್ಯತೆ ನಮಗಿಲ್ಲ. ಅಯ್ಯೋ ಒಳ್ಳೆಯವ್ರಿಗೆ ಹೆಂಗಾಯ್ತು, ಒಳ್ಳೆಯವ್ರಿಗೆ ಹೆಂಗಾಯ್ತು, ಒಳ್ಳೆಯವ್ರಿಗೆ ಹೆಂಗಾಯ್ತು, ಒಳ್ಳೆಯವ್ರಿಗೆ ತಾನೇ ಕಷ್ಟ. ನಾವು ಪುರಾಣ ಪುಣ್ಯಕಥೆ ಎಲ್ಲ ಕೇಳ್ತೀವಲ್ಲ, ರಾಮನಿಗೆ ಕಷ್ಟ, ಧರ್ಮರಾಯನಿಗೆ ಕಷ್ಟ, ಅಭಿಮನ್ಯುವಿಗೆ ದುರಂತ ಮರಣ, ಧ್ರುವನಿಗೆ ಕಷ್ಟ, ಪ್ರಹ್ಲಾದನಿಗೂ ನೋವು, ಅಪ್ಪನಿಂದ ನೋವು ಮಗನಿಗೆ, ಇವೆಲ್ಲ ನೋಡ್ತೀವಿ ನಾವು. ಇವತ್ತೇನೋ ಪ್ರಭಮ್ಮ ಚಿಕ್ಕಣ್ಣನಿಗೂ ನೋವು, ಆದ್ರೆ ನೀವೆಲ್ಲ ಇದ್ದಿರಲ್ಲ ಬಂಧು ಬಾಂಧವರು, ಅಣ್ತಮ್ಮಂದ್ರು, ನಾವಿದೀವಿ ಕಣ್ ಸುಮ್ಮೀರಪ್ಪ ಯಾಕೆ ಎದುರುತ್ತಿ ಅಂದ್ರಲ್ಲ. ಅದಕ್ಕೆ ಬಂಧುಗಳ ಬೇಕು, ಒಳ್ಳೆ ಬಂಧುಗಳು ಮನುಷ್ಯನಿಗೆ. ಸಂಪಾದನೆ ಏನೇ ಮಾಡ್ಬೋದು, ಹಣ ಸಂಪಾದನೆ ಮಾಡ್ಬೋದು, ಹದಿನೈದು ಎಕರೆ ಭೂಮಿ ತಗೋಬೋದು, ಆದರೆ ಕಷ್ಟ ಕಾಲದಲ್ಲಿ ಜೊತೆಗೆ ನಿಲ್ಲೋ ಸಂಬಂಧಿಕರು ಬೇಕು ಈ ಜಗತ್ತಿನಲ್ಲಿ. ಈಗ ಬೇಕು ನೋವೆಲ್ಲ. ಒಂದು ಸಂತೋಷದ ಕಾರ್ಯಕ್ರಮ ಮದುವೆ ಮಾಡುವಾಗ ಒಂದು ಹತ್ತು ಜನ ಕಮ್ಮಿ ಇದ್ರೂ ಆಯ್ತದೆ. ಆದರೆ ಇಂಥ ಸಮಯದಲ್ಲಿ ಆ ಕುಟುಂಬಕ್ಕೆ ಧೈರ್ಯ ಸ್ಥೈರ್ಯ ತುಂಬಬೇಕಾದವ್ರು ನೀವುಗಳೇ, ಎಲ್ಲ ಬಂಧುಗಳು. ಆದ್ರಿಂದ ಇವತ್ತು ನಿಮ್ಮೆಲ್ಲರ ಸಹಭಾಗಿತ್ವ, ನಿಮ್ಮೊಂದಿಗೆ ಮಾತಾಡ್ತಾ ಮಾತಾಡ್ತಾ ನೋವು ಮರಿಬೇಕಲ್ಲ. ಯಾರಾದ್ರೂ ಬಂದು ಹೇಳ್ತಾರೆ ಪ್ರಭಮ್ಮನಿಗೆ, ಸುಮ್ಮೀರವ ಯಾಕೆ ಅಳ್ತಿ, ನಮ್ಮವ್ರು ಎರಡೈಕ್ಳು ಸತ್ತೋಲಿಲ್ವಾ ನಾನಿಲ್ವಾ ಅಂತ ಹೇಳ್ತಾರೆ. ನಿನಗಿಂತ ನಂಗೆ ಕಷ್ಟ ಇಲ್ವಾ, ಆ ನಾವೆಷ್ಟು ಜನ ಹಿಂಗಾಯ್ತು ಸುಮ್ಮನಿರಂತ ಮಾತಾಡ್ತೀವಿ. ಅಂದ್ರೆ ನಮ್ಮ ಕಷ್ಟ ಹೇಳ್ಕೊಂಡು ಅವ್ರ ಕಷ್ಟ ಕಮ್ಮಿ ಮಾಡ್ತೀವಿ. ನಾನು ಮಗನ ಕಳ್ಕೊಂಡಿಲ್ವೇ, ನಾನು ಮಗಳ ಕಳ್ಕೊಂಡಿಲ್ವೇ, ನಾನು ಮೊಮ್ಮಗನ ಕಳ್ಕೊಂಡಿಲ್ವಾ? ಸಾವಿಲ್ಲದ ಮನೆ ಯಾವ್ದು ಈ ಪ್ರಪಂಚದಲ್ಲಿ? ನೋವಿಲ್ಲದ ಮನ್ಸು ಯಾವ್ದು ಈ ಜಗತ್ತಿನಲ್ಲಿ? ನೋವು ಒಳ್ಳೆಯವ್ರಿಗೆ ಬಾಧಿಸುತ್ತೆ ನೋವು. ತುಂಬಾ ಕೆಟ್ಟವ್ರಿಗೆ ಏನನ್ಸುತ್ತೆ, ಅಯ್ಯೋ ಬಿಡು ನಾವು ಮಾಡೋದು ಕರ್ಮ ಹಂಗಿತ್ತು ಅನ್ಸುತ್ತೆ. ತುಂಬಾ ಒಳ್ಳೆಯವ್ರಿಗೆ ಏನನ್ಸುತ್ತೆ, ನಮ್ಗೆ ಯಾಕೆ ಹಿಂಗಾಯ್ತು, ನಾವೇನು ಯಾರಿಗೂ ಏನು ತೊಂದರೆ ಮಾಡ್ಲಿಲ್ವಲ್ಲ, ಯಾರಿಗೂ ನೋವು ಕೊಡ್ಲಿಲ್ವಲ್ಲ, ಮತ್ ನಮ್ಗೆ ಯಾಕೆ ಹಿಂಗ್ ನೋವು ಕೊಟ್ಟ ಭಗವಂತ? ಆರೇನ ಮಾಡುವರು ಆರಿಂದಲೇನವುದು ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದು. ಯಾವುದೋ ಜನ್ಮದ ತಪ್ಪುಗಳಿರ್ತಾವ ನಮ್ಮವು, ಅದಕ್ಕೆ ಈ ರೂಪದಲ್ಲಿ ನೋವು ತಿನ್ನಲೇಬೇಕಾಗ್ತದೆ. ಒಳ್ಳೆಯವರಾದರೂ ಅದನ್ನು ಸಹಿಸ್ಕೋಬೇಕು, ಸಹಿಸುವಿಕೆ ಶಕ್ತಿ ಭಗವಂತ ಕೊಡಬೇಕು. ಇವತ್ತು ಅಲ್ಲಿ ಹಾಲು ತುಪ್ಪ ಎರೆಯೋದು, ತಿಥಿ ಕಾರ್ಯಕ್ರಮ ಮಾಡೋದು ಸಹಜ. ಈ ನಮ್ಮ ಕಾರ್ಯಕ್ರಮ ಯಾಕೆ ಅಂದರೆ ಒಂದಷ್ಟು ಮನಸ್ಸಿಗೆ ಸ್ವಲ್ಪ ಸ್ಥೈರ್ಯ ಧೈರ್ಯ ಬರಲಿ ಆ ಮನೆಗೆ, ದೇವ್ರ ಹೆಸರು ಹೇಳ್ತಾ ಹೇಳ್ತಾ ಏನೋ ಮನ್ಸಗರಾಲಿ ಅವ್ರಿಗೆ ಅಂತ ಇವತ್ತಿನ ಕಾರ್ಯಕ್ರಮ ಮಾಡ್ತೀವಿ ನಾವು. ಭಕ್ತಿಗೀತೆ ಆಡ್ತಾ, ಭಾವಗೀತೆ ಆಡ್ತಾ, ಜನಪದ ಗೀತೆ ಆಡ್ತಾ ಒಂದಷ್ಟು ಏನೋ ಧೈರ್ಯ ಪಾಪ ತಂದೆ ತಾಯಿಗೆ ಬರಲಿ. ಪುರಂದರದಾಸರು ಅವ್ರ ಹೆಂಡತಿ ತಿರ್ಕೊಂಡ್ಬಿಡ್ತಾರೆ. ಹೆಂಡತಿ ಪುರಂದರದಾಸ್ ಹೆಂಡತಿ ಸತ್ತೋಗ್ತಾರೆ ಸರಸ್ವತಿಯಿಂದ. ಆಗ ಬರೀತಾರೆ, ಗಿಳಿಯು ಪಂಜರದೊಳಿಲ್ಲ ರಾಮ ಅಂತ.
ದೇಹ ಅನ್ನೋ ಪಂಜರದೊಳಗೆ ಗಿಳಿ ಇತ್ತು, ಯಾವುದು ಜೀವ ಅನ್ನೋ ಗಿಳಿ, ಅದಿವತ್ತಿಲ್ಲ. ರಜನಿಕಾಂತ ಅನ್ನೋದು ದೇಹ, ಆತ್ಮ ಅಲ್ಲ, ಕಟ್ಟದ ಹೆಸರು ಅದು. ಅದ್ರೊಳಗಿದ್ದ ಆತ್ಮ ಇತ್ತಲ್ಲ, ಅದು ಅಂಕನಾಥೇಶ್ವರ ಕೊಟ್ಟದ್ದು. ಅದಕ್ಕೆ ಆ ದಾಸರ ಪದ, ಗಿಳಿಯೋ ಪಂಜರದೋಳಿಲ್ಲ, ಗಿಳಿಯೋ ಪಂಜರದೋಳಿಲ್ಲ, ಶ್ರೀರಾಮ ರಾಮ ಬರಿದೆ ಪಂಜರವಾಯಿತಲ್ಲ, ಗಿಳಿಯೋ ಪಂಜರದೋಳಿಲ್ಲ, ಶ್ರೀರಾಮ ರಾಮ ಬರಿದೆ ಪಂಜರವಾಯಿತಲ್ಲ. ಅಕ್ಕ ನಿನ್ನ ಮಾತ ಕೇಳಿ ಚಿಕ್ಕದೊಂದು ಗಿಳಿಯ ಸಾಕೆ, ಅಕ್ಕ ನಿನ್ನ ಮಾತ ಕೇಳಿ ಚಿಕ್ಕದೊಂದು ಗಿಳಿಯ ಸಾಕಿ, ಅಕ್ಕನಿಲ್ಲದ ವೇಳೆಯಲ್ಲಿ ಬೆಕ್ಕುಕೊಂಡು ಹೋಯಿತಯ್ಯೋ, ಗಿಳಿಯೋ ಪಂಜರದೋಳಿಲ್ಲ. ನೋಡಿ, ಯಾಕೆ ಮಕ್ಕಳನ್ನ ಪ್ರೀತಿಯಿಂದ ಸಾಕ್ತಾರೆ ಅಂದ್ರೆ, ಇನ್ಮೇಲೆ ನಮ್ಮನ್ನ ಅವ್ರು ನೋಡ್ಕೋತಾರೆ, ನಮ್ಗೆ ವಯಸ್ಸಾದ ಕಾಲಕ್ಕೆ ಅವ್ರು ನೋಡ್ಕೋತಾರೆ ನಮ್ಮನ್ನ. ನಮ್ಗೇನಾದ್ರು ರೋಗ ಬಂದ್ರೆ ಆಸ್ಪತ್ರೆ ಕರ್ಕೊಯ್ತಾರೆ ನಮ್ಮನ್ನ. ನಮ್ಮ ಮಗ ಏನಪ್ಪ ಇನ್ಮೇಲೆ ಮಗ ಸೊಸೆ ಆಗ್ಬಿಟ್ಮೇಲೆ ನೆಂಟ್ರ ಮನೆಗೆ ಹಬ್ಬಕ್ಕೆ ಹೋಗ್ಬೋದು, ಎರಡು ದಿನ ಇದ್ದು ಬರ್ಬೋದು, ಹಿಂಗೆಲ್ಲ ಆಸೆ. ಅದಕ್ಕೆ ಅಕ್ಕ ನಿನ್ನ ಮಾತ ಕೇಳಿ ಚಿಕ್ಕದೊಂದು ಗಿಳಿಯ ಸಾಕಿ. ಹಂಗಂತ ಸಾಕ್ಬೋದು ರಜನಿಕಾಂತನ್ನ, ಅವನ ಜೊತೆಲೇ ಹೋಗಂಗಿಲ್ಲ, ಜೀವ ಹೋಗುವಾಗ ಹಿಡ್ಕೊಳಕ್ ಆಗೋದಿಲ್ಲ. ಅಕ್ಕನಿಲ್ಲದ ವೇಳೆಯಲ್ಲಿ ಬೆಕ್ಕುಕೊಂಡು ಹೋಯಿತಯ್ಯೋ, ಗಿಳಿಯು ಪಂಜರದೋಳಿಲ್ಲ, ಶ್ರೀರಾಮ ರಾಮ ಬರಿದೆ ಪಂಜರವಾಯಿತಲ್ಲ.
ಹಸಿರು ಬಣ್ಣದ ಗಿಳಿಯು ಕುಶಲ ಬುದ್ಧಿಯ ಗಿಳಿಯೋ, ಹಸಿರು ಬಣ್ಣದ ಗಿಳಿಯು ಕುಶಲ ಬುದ್ಧಿಯ ಗಿಳಿಯು, ಹಸುವು ಗುಂದಿ ಗಿಳಿಯು ತಾನು ಹಸನಗೆಡಿಸಿ ಹೋಯಿತಯ್ಯೋ. ತುಂಬಾ ಒಳ್ಳೆ, ತುಂಬಾ ಬುದ್ಧಿವಂತ ಕಣೋ ಹುಡುಗ, ಅದ್ಯಾಕಂಗ ಆತ್ಮಹತ್ಯೆ ಮಾಡ್ಕೊಂಡ ಅಂತೀವಿ. ಒಳ್ಳೆ ಅಷ್ಟು ಬುದ್ಧಿವಂತ ಅವನು. ಅವನ್ ನೋಡಿದ್ರೆ ಅಲ್ಲಿ ಔಷಧಿ ಕುಡಿದು ಬಿಟ್ಟವನೇ, ಅದ್ಯಾಕಂಗ ನೇಣ ಹಾಕಂಡ ಅಂದ್ರೆ, ಮೃತ್ಯು ಬಂದಾಗ ಬುದ್ಧಿನೂ ಕೆಡಿಸ್ತದೆ, ಬದುಕನ್ನು ಕೆಡಿಸ್ತದೆ. ಸಾವು ಬಂದಾಗ ಒಳ್ಳೆ ಡ್ರೈವರು ಅಂತೀವಿ ನಾವು, ಚೆನ್ನಾಗಿ ಓಡಿಸ್ತಿದ್ದ ಗಾಡಿ ಅಂತೀವಿ. ಸಾವು ಬಂದಾಗ ಚೆನ್ನಾಗಿ ಓಡಿಸೋನು ಕೂಡ ಪಾಷ್ಟೆ ಮಾಡ್ತಾನೆ, ಗೊತ್ತಿಲ್ಲದರು ತಾವು ತಿರಿಕಂತಾನೆ. ಅದನ್ನ ಮೃತ್ಯು ಬಾಧೆ ಅಂತ ಕರೀತೀವಿ. ಹಸಿರು ಬಣ್ಣದ ಗಿಳಿಯು ಕುಶಲ ಬುದ್ಧಿಯ ಗುಳಿಯು, ಹಸುವು ಗುಂದಿ ಗಿಳಿಯು ತಾನು ಹಸನಗೆಡಿಸಿ ಹೋಯಿತಯೋ, ಗಿಳಿಯೋ ಪಂಜರದೋಳಿಲ್ಲ ಶ್ರೀರಾಮ ರಾಮ, ಬರೀದೆ ಪಂಜರವಾಯಿತಲ್ಲ. ಒಂಬತ್ತು ಬಾಗಿಲ ಮನೆ ತುಂಬಿದ ಸಂದಣಿ ಇರಲೋ, ಒಂಬತ್ತು ಬಾಗಿಲ ಮನೆ, ಒಂಬತ್ತು ನವದ್ವಾರಗಳಿಂದ ಕೂಡಿದ ಮಾನವ ದೇಹ ಇದು. ತುಂಬಿದ ಸಂದಣಿ, ಮಾಂಸ ಮಜ್ಜ ರಕ್ತಗಳೇ ಅಷ್ಟೇ ಅಲ್ಲ, ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ, ಆಸೆ ಹುಟ್ಟೋದಿಲ್ಲ, ದುರಾಸೆ ಹುಟ್ಟೋದಿಲ್ಲ, ಮಾತ್ಸರ್ಯ ಹುಟ್ಟೋದಿಲ್ಲ. ತುಂಬಿದ ಮನೆ ಇದು. ಏನಾಯ್ತಿದು? ಕಂಬ ಮುರಿದು ಡಿಂಬ ಬಿದ್ದು ಅಂಬರಕ್ಕೆ ಆರಿತಯ್ಯೋ, ಗಿಳಿಯು ಪಂಜರದೋಳಿಲ್ಲ ಶ್ರೀರಾಮ ರಾಮ, ಬರಿದೆ ಪಂಜರವಾಯಿತಲ್ಲ. ಅಂಗೈಯ ಮೇಲಾಡೋ ಗಿಳಿಯೋ, ಮುಂಗೈಯ ಮೇಲಣ ಗಿಳಿಯೋ, ಅಂಗೈಯ ಮೇಲಾಡೋ ಗಿಳಿಯೋ, ಮುಂಗೈಯ ಮೇಲಣ ಗಿಳಿಯೋ, ರಂಗ ಪುರಂದರ ವಿಠಲ ಅಂತ ಭಂಗ ಬಿಟ್ಟು ಭಜಿಸೋ ಗಿಳಿಯೋ, ಗಿಳಿಯೋ ಪಂಜರದೋಳಿಲ್ಲ. ಶ್ರೀರಾಮ ರಾಮ ಬರಿದೆ ಪಂಜರವಾಯಿತಲ್ಲ, ಗಿಳಿಯು ಪಂಜರದೋಳಿಲ್ಲ, ಗಿಳಿಯು ಪಂಜರದೋಳಿಲ್ಲ, ರಜನಿ ನಮ್ಮ ಜೊತೆಗೆ ಇಲ್ಲ, ಹೊರಟೋದನಲ್ಲ, ರಜನಿ ನಮ್ಮ ಜೊತೆಗೆ ಇಲ್ಲ. ಹಾಗೆ ಇವತ್ತು ಇಗ್ಗಲೂರು ಗ್ರಾಮದ ದ್ಯಾವೇಗೌಡರ ವಂಶದ ಜ್ಯೋತಿ ಪ್ರಭಮ್ಮ ಚಿಕ್ಕಣ್ಣನ ಪ್ರೀತಿಯ ಮಗ ರಜನಿಕಾಂತ್ ವಿಧಿವಶರಾಗಿದ್ದಾರೆ. ದುಃಖ ಕಳ್ಕೊಂಡವ್ರಿಗೆ, ಕಳೆದು ಹೋದವನಿಗೆ ದುಃಖ ಅಲ್ಲ, ರಜನಿಕಾಂತ್ಗೆ ದುಃಖ ಅಲ್ಲ ಇದು. ಅವನಿಗೆ ತೃಪ್ತಿಯಿಂದ ಭಗವಂತನ ಸೇರ್ಬಿಡ್ತಾನೆ. ಕಳ್ಕೊಂಡವ್ರಿಗೆ ದುಃಖ. ಆ ದುಃಖ ನಿರಂತರವಾಗಿರೋದಿಲ್ಲ. ನಿಮ್ಮೆಲ್ಲರ ಒಡನಾಟ, ಬಂಧುತ್ವ, ಪ್ರೀತಿ ಒಳಗೆ ಆ ದುಃಖ ಮರೆಯಾಗಲಿ. ಮನುಷ್ಯನಿಗೆ ದೇವರೊಂದು ಒಳ್ಳೆ ಕಾಯಿಲೆ ಕೊಟ್ಟವನೇ, ಮರವು ಅನ್ನೋದನ್ನ ಮರ್ತು ಬಿಡ್ಬೇಕು. ಕಷ್ಟಪಟ್ಟಾರು ಮರಿಬೇಕು, ಬೇರೆ ವಿಚಾರ ಮಾತಾಡ್ತಾ ಮರಿಬೇಕು, ಅದನ್ನೇ ಜ್ಞಾಪಿಸಬಾರ್ದು ನಾವು. ಹಾಗೆ ಅದು ಮರೆತು ಹೊಸ ಬದುಕಲ್ಲಿ ಬಾಳಲಿ, ಮತ್ತೊಂದು ರೂಪದಲ್ಲಿ ರಜನಿ ಆ ಮನೆಯಲ್ಲಿ ಹುಟ್ಟು ಬರಲಿ ಅಂತ ನಾವಾದರೂ ಆಶಿಸುತ್ತಾ.